Siddaramaiah ಪರವಾಗಿ ದನಿಯನ್ನ ಎತ್ತಿದೆ ಅಹಿಂದ ಒಕ್ಕೂಟ. ಅಹಿಂದ ಒಕ್ಕೂಟದಿಂದ ಸಿಎಂ ಪರ ಪತ್ರ ಚಳುವಳಿಯನ್ನ ನಡೆಸಲಾಗ್ತಾ ಇದೆ. ನಾಯಕತ್ವವನ್ನ ಬದಲಾವಣೆ ಮಾಡದಂತೆ ರಾಹುಲ್ಗೆ ಪತ್ರವನ್ನ ಬರೆಯಲಾಗಿದೆ. ಈಗ ನವೆಂಬರ್ನಲ್ಲಿ ಕಾಂಗ್ರೆಸ್ ಅಲ್ಲಿ ಯಾವ ತರ ಕ್ರಾಂತಿ ಆಗುತ್ತೆ ಅನ್ನೋ ಕುತೂಹಲ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಿದೆ. ನವೆಂಬರ್ ಸಮೀಪ ಆಗ್ತಾ ಇದ್ದಂಗೆ ಈಗ ಅಹಿಂದ ನಾಯಕ ಅಂತ siddaramaiah ಅವರು ಗುರುತಿಸ್ಕೊಂಡಿರೋದ್ರಿಂದ ಅಹಿಂದ ಒಕ್ಕೂಟ ಸಿಎಂ ಪರವಾಗಿ ಪತ್ರ ಚಳುವಳಿಯನ್ನ ನಡೆಸ್ತಾ ಇದೆ. ಸಿಎಂ ಬದಲಾವಣೆಯ ಹೇಳಿಕೆಗಳಿಗೆ ತೆರೆ ಎಳಿಬೇಕು, siddaramaiah ಐದು ವರ್ಷ ಅವರೇ ಸಿಎಂ ಆಗಿರ್ಬೇಕು, ಸೊ ಈ ರೀತಿ ಹೈಕಮಾಂಡ್ ಘೋಷಣೆ ಮಾಡಬೇಕು ಅಂತೇಳಿ ರಾಹುಲ್ ಗಾಂಧಿಗೆ ಪತ್ರ ಚಳುವಳಿ ಮುಖೇನ ಅಹಿಂದ ಒಕ್ಕೂಟ ಮನವಿಯನ್ನ ಮಾಡಿಕೊಂಡಿದೆ. ಮೈಸೂರಲ್ಲಿ ಅಹಿಂದ ಒಕ್ಕೂಟದಿಂದ ಈ ಪತ್ರ ಚಳುವಳಿ ಮುಖೇನ ಮನವಿ ಮಾಡಲಾಗಿದೆ. siddaramaiah ಜೊತೆಗೆ ನಾವಿದ್ದೀವಿ ಅಂತ ಪ್ಲೇಕಾರ್ಡ್ಗಳನ್ನ ಹಿಡ್ಕೊಂಡಿದ್ದಾರೆ. ರಾಜ್ಯದಲ್ಲಿ ಬದಲಾವಣೆಯ ಗೊಂದಲ ನಿಲ್ಲಿಸಬೇಕು, ಹೈಕಮಾಂಡ್ ಇದಕ್ಕೆ ಒಂದು ಸ್ಪಷ್ಟನೆಯನ್ನ ಕೊಡಬೇಕು, ಫುಲ್ ಸ್ಟಾಪ್ ಇಡಬೇಕು ಅಂತ ಹೇಳಿ ಮನವಿ ಮಾಡಲಾಗಿದೆ. ರಾಹುಲ್ ಗಾಂಧಿಗೆ ಪತ್ರ ಚಳುವಳಿ ಮೂಲಕ ಮನವಿಯನ್ನ ಅಹಿಂದ ಸಂಘಟನೆ ಸದಸ್ಯರು ಮಾಡಿದ್ದಾರೆ. ರಾಜ್ಯ ಕಾಂಗ್ರೆಸ್ ಅಲ್ಲಿ ನವೆಂಬರ್ ಕ್ರಾಂತಿ ಬಗ್ಗೆ ಚರ್ಚೆ ತಾರಕಕ್ಕೇರಿದೆ. ಒಂದ್ ಕಡೆ siddaramaiah ಪರವಾಗಿ ಅಹಿಂದ ಸೇರಿದಂತೆ ಕೆಲವೊಬ್ರು ಬ್ಯಾಟ್ಗಳನ್ನ ಬೀಸ್ತಾ ಇದ್ರೆ, ಇನ್ನೊಂದ್ ಕಡೆ ಡಿ ಕೆ ಶಿವಕುಮಾರ್ ಬಣ ಕೂಡ ಸೈಲೆಂಟ್ ಆಗಿ ಒಂದಿಷ್ಟು ಕಾರ್ಯತಂತ್ರ ಮಾಡ್ತಾ ಇದೆ. ಹಣೆಯಲ್ಲಿ ಬರ್ದಿದ್ರೆ ನಮ್ಮಣ್ಣ ಡಿ ಕೆ she CM ಆಗ್ತಾರೆ ಅಂತೇಳಿ ಡಿ ಕೆ ಸುರೇಶ್ ರಿಯಾಕ್ಷನ್ ಕೊಟ್ಟಿದ್ದಾರೆ.
ಅವ್ರ ಹಣೆಯಲ್ಲಿ ಬರ್ದಿದ್ರೆ ಎಲ್ಲ ಬದಲಾಗುತ್ತೆ, ಇಲ್ಲ ಅಂತ ಅಂದ್ರೆ ಇಲ್ಲ. ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋಬೇಕು? ಅದು ನನ್ನ ಆಸೆ ಇದೆ ಅಂತ ಹೇಳಿದ್ದೀನಿ. ಅವ್ರ ಹಣೆಯಲ್ಲಿ ಬರ್ದಿದ್ರೆ ಆಗುತ್ತೆ. ಪ್ರಯತ್ನ ಏನಿಲ್ಲ ರೀ, ಪ್ರಯತ್ನ ಏನಿಲ್ಲ. ಪಕ್ಷ ಏನ್ ಹೇಳ್ತದೆ, ಪಕ್ಷದ ಅಧ್ಯಕ್ಷರಾಗಿದ್ದಾರೆ ರಾಜ್ಯ ಶಿವಕುಮಾರ್ ಅವರು ರಾಜ್ಯದಲ್ಲಿ ಅಧ್ಯಕ್ಷರಾಗಿದ್ದಾರೆ, ಅವರು ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಪಕ್ಷಕ್ಕೆ ಚ್ಯುತಿ ಬರದ ರೀತಿ ನಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಅವರ ಕರ್ತವ್ಯ. ಆ ಕೆಲಸವನ್ನ ಅವರು ಮಾಡ್ತಾ ಇದ್ದಾರೆ, ಮಾಡ್ತಾರೆ ಅಂತಕ್ಕಂಥ ಭರವಸೆ ನನಗಿದೆ. ಅವ್ರ ಹಣೆಯಲ್ಲಿ ಬರ್ದಿದ್ರೆ ಎಲ್ಲ ಬದಲಾಗುತ್ತೆ, ಇಲ್ಲ ಅಂತ ಅಂದ್ರೆ ಇಲ್ಲ. ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋಬೇಕು?
ರಾಜ್ಯ ಕಾಂಗ್ರೆಸ್ ಅಲ್ಲಿ ಆಗ್ತಿರುವಂತಹ ಬೆಳವಣಿಗೆಗಳಿಗೆ ಸಂಬಂಧಪಟ್ಟಂತೆ ಇನ್ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನ್ಯೂಸ್ ರೂಮ್ ಇಂದ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ political bureau head Chidanand Patel. Chidanand Patel, ಕಳೆದ ಕೆಲವು ತಿಂಗಳುಗಳಿಂದ ಈ ನವೆಂಬರ್ ಕ್ರಾಂತಿ, ಸೆಪ್ಟೆಂಬರ್ ಅಕ್ಟೋಬರ್, ಈಗ ನವೆಂಬರ್ ಕ್ರಾಂತಿ ತನಕ ಬಂದ್ಬಿಟ್ಟಿದೆ. ಚರ್ಚೆಗಳು ನಡೀತಾ ಇದ್ದಾಗ siddaramaiah ಅವರು ಮಾಧ್ಯಮದ ಮುಂದೆ ಬಂದಾಗ ಒಂದು ಸ್ಪಷ್ಟನೆ ಕೊಟ್ಟು ಫುಲ್ ಸ್ಟಾಪ್ ಇಡ್ತಿದ್ರು. ಸಿಎಂ ಬದಲಾವಣೆ ಏನಿಲ್ಲ, ಐದು ವರ್ಷ ನಾನೇ ಪೂರ್ಣಾವಧಿ ಸಿಎಂ ಅಂತ ಹೇಳ್ತಿದ್ರು. ಬಟ್ ಈ ಸತಿ ಮಾತ್ರ ಈ ಪ್ರಶ್ನೆ ಕೇಳಿದಾಗ ಹೈಕಮಾಂಡ್ ಡಿಸೈಡ್ ಮಾಡುತ್ತೆ, ಹೈಕಮಾಂಡ್ ಹೇಳಿದ್ರೆ ನಾನು ಮುಂದುವರಿತೀನಿ ಅಂತ ಹೇಳ್ತಿದ್ದಾರೆ. ಸೊ ಇದು ಏನನ್ನ ಸೂಚಿಸ್ತಾ ಇದೆ? ಮತ್ತೆ siddaramaiah ಪರವಾಗಿ ಅಹಿಂದ ವರ್ಗ ನಿಂತಿರೋದು ಹೈಕಮಾಂಡ್ ಯಾವ ತರ ತಲೆನೋವಾಗಿದೆ?
Sharmita Shetty, ಕರ್ನಾಟಕದ ಕಾಂಗ್ರೆಸ್ನಲ್ಲಿನ ಕುರ್ಚಿ ಕಂಪನ ಹೊಸ ಹೊಸ ಆಯಾಮಗಳನ್ನು ತೆರೆದಿಡ್ತಿರ್ತಕ್ಕಂಥದ್ದು. ಒಂದು ಕಡೆ ಡಿ ಕೆ ಶಿವಕುಮಾರ್ ಮತ್ತು ಅವರ ಆಪ್ತ ಬಣದವರು ಇನ್ನೇನು ಡಿ ಕೆ ಶಿವಕುಮಾರ್ ಅವರು ನವೆಂಬರ್ ಅಂತ್ಯದೊಳಗಡೆ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ನ ಎರಡನೇ ಮುಖ್ಯಮಂತ್ರಿ ಆಗ್ತಾರೆ, ಈ ಅವಧಿ ಎರಡನೇ ಮುಖ್ಯಮಂತ್ರಿ ಆಗ್ತಾರೆ ಎಂಬ ಚರ್ಚೆ ನಡೀತಿರುವಂಥದ್ದು. ಈ ಚರ್ಚೆಯ ಬೆನ್ನಲ್ಲೇ ಎಲ್ಲೊಂದು ಕಡೆ ಸಂಪುಟ ಪುನರಚನೆಯ ಸುಳಿವನ್ನು ಮುಖ್ಯಮಂತ್ರಿಗಳು ಕೊಡ್ತಿರುವಂಥದ್ದು ಮತ್ತು ಸಚಿವರುಗಳು ಕೂಡ ತಾವು ರಾಜೀನಾಮೆಗೆ ಸಿದ್ಧ ಮತ್ತು ಬದ್ಧ ಅನ್ನುವ ಹೇಳಿಕೆಗಳನ್ನು ಕೊಡ್ತಿರುವಂಥದ್ದು. ಈ ಎಲ್ಲ ಹೇಳಿಕೆ ಪ್ರತಿ ಹೇಳಿಕೆಗಳ ನಡುವೆ ಇದೀಗ ಮುಖ್ಯಮಂತ್ರಿ ಕುರ್ಚಿ ಕಂಟಕದ ನಡುವೆ ಕೂಡ ಹೊಸ ಆಯಾಮಗಳ ನಡುವೆ ಅನೇಕ ಅಡರ ಎಡರು ತಡರುಗಳ ನಡುವೆ ಕೂಡ ಇದೀಗ ಕುರ್ಚಿ ಉಳಿಸುವ ಪ್ರಯತ್ನದ ಭಾಗವಾಗಿ siddaramaiah ಸುತ್ತ ಇರ್ತಕ್ಕಂಥವ್ರು ಹೊಸ ಕೋಟೆಯನ್ನು ಕಟ್ಟಿರ್ತಕ್ಕಂಥದ್ದು. ಈ ಕೋಟೆಯನ್ನು ಡಿ ಕೆ ಶಿವಕುಮಾರ್ ಭೇದಿಸುವುದು ಅಷ್ಟು ಸುಲಭ ಅಲ್ಲ ಎಂಬ ಸಂದೇಶ ರವಾನೆ ಮಾಡ್ತಿರುವಂಥದ್ದು. ಒಂದು ವೇಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಕುರ್ಚಿಯಿಂದ ಕೆಳಗಿಳಿಸಿದರೆ ಬಹುಶಃ ಭವಿಷ್ಯದಲ್ಲಿ ಕಾಂಗ್ರೆಸ್ಗೆ ಬೇರೆ ಬೇರೆ ಪರಿಣಾಮ ಆಗುತ್ತೆ. ಅದು ಅಲ್ಪಸಂಖ್ಯಾತ, ಹಿಂದುಳಿದ, ದಲಿತ ಮತ ಮತಗಳು ವಿಕೇಂದ್ರೀಕರಣ ಆಗ್ತವೆ ಮತ್ತು ಆ ಮುಖಾಂತರ ಎಲ್ಲೊಂದು ಕಡೆ ಕಾಂಗ್ರೆಸ್ಗೆ ಮುಂದಿನ ದಿನಗಳಲ್ಲಿ ಭವಿಷ್ಯದಲ್ಲಿ ಕಷ್ಟ ಎಂಬ ಸಂದೇಶ ಕೂಡ ರವಾನೆ ಆಗ್ತಿರ್ತಕ್ಕಂಥ. ಇದರ ನಡುವೆ ಇದೀಗ ಈಗಾಗಲೇ ಡಾಕ್ಟರ್ ಜಿ ಪರಮೇಶ್ವರ್ ನೇತೃತ್ವದಲ್ಲಿ ಎಲ್ಲೊಂದು ಕಡೆ ದಲಿತ ಸಮಾವೇಶ ಮಾಡಲಿಕ್ಕೆ ಈಗಾಗಲೇ ಚಿಂತನೆ ನಡೆಸಿರ್ತಕ್ಕಂಥ, ಈ ಸಂಬಂಧಪಟ್ಟಾಗಿ ನಿನ್ನೆ ಸಭೆಯನ್ನು ನಡೆಸಿರ್ತಕ್ಕಂಥದ್ದು. ಇದಕ್ಕೂ ಮುನ್ನ ಮುಂದಿನ ಅಹಿಂದ ಲೀಡರ್ ಸತೀಶ್ ಜಾರಕಿಹೊಳಿ ಅಂತ ಹೇಳ್ತಿರ್ತಕ್ಕಂಥದ್ದು ಮತ್ತು ಅಹಿಂದ ಸಮುದಾಯ ಎಲ್ಲೊಂದು ಕಡೆ ಗಟ್ಟಿ ಆಗ್ತಿರ್ತಕ್ಕಂಥದ್ದು ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಐದು ವರ್ಷ ಇರ್ತಾರೆ ಅಂತ ಹೇಳಿ ಅನೇಕ ಸಚಿವರುಗಳು ಹೇಳ್ತಿರ್ತಕ್ಕಂಥದ್ದು ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೂಡ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಮತ್ತೆ ಚುನಾವಣೆಗೆ ಸ್ಪರ್ಧಿಸ್ತೀನಿ ಅನ್ನೋ ಮುಖಾಂತರ ಎಲ್ಲೊಂದು ಕಡೆ ಅವರ ಜೊತೆ ಇರ್ತಕ್ಕಂಥವರು ಮತ್ತು ಎಲ್ಲರೂ ಕೂಡ ಒಂದು ಸಂದೇಶ ರವಾನೆ ಮಾಡಿರೋದು, ಎರಡು ಸಾವಿರದ ಇಪ್ಪತ್ತೆಂಟರಲ್ಲೂ ಕೂಡ ನಾನು ಚುನಾವಣೆಗೆ ಇಳ್ತಿ ಅಖಾಡಕ್ಕೆ ಇರ್ತೀನಿ ಮತ್ತು ನಿಮ್ಮ ಅಖಾಡದಲ್ಲೂ ನಾನು ಬರಬೇಕು ಅಂತ ಹೇಳಿದ್ರೆ ನನ್ನ ಪರವಾಗಿರಿ ಎಂಬ ಸಂದೇಶ ರವಾನೆ ಮಾಡಿರುವಂಥದ್ದು ಎಲ್ಲೊಂದು ಕಡೆ ಬೇರೆ ರೀತಿಯ ಸಂದೇಶ ಹೋಗಿರ್ತಕ್ಕಂಥದ್ದು. ಇದರ ನಡುವೆ ಇದೀಗ ಕುರ್ಚಿ ಕಂಪನ ನಡುವೆ ಅಹಿಂದ ಸಮುದಾಯ ಈಗ ಮುಖ್ಯಮಂತ್ರಿ ಬೆನ್ನಿಗೆ ನಿಂತಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ರಾಹುಲ್ ಗಾಂಧಿಯವರು ಎರಡು ಸಾವಿರದ ಇಪ್ಪತ್ತೊಂಬತ್ತರ ಲೋಕಸಭೆ ಚುನಾವಣೆಯ ದೃಷ್ಟಿಯಿಂದ ಹಿಂದುಳಿದ ಸಮುದಾಯದ ಮತಗಳನ್ನು ದೇಶಾದ್ಯಂತ ಪಡಿಬೇಕು, ಆ ಮುಖಾಂತರ ಕಾಂಗ್ರೆಸ್ಗೆ ಎಲ್ಲೊಂದು ಕಡೆ ಅಧಿಕಾರಕ್ಕೆ ಬರಕ್ಕೆ ಬರಲಿಕ್ಕೆ ಮತ್ತು ಹೆಚ್ಚು ಸ್ಥಾನಗಳಲ್ಲಿ ಗೆಲ್ಲಲಿಕ್ಕೆ ಅನುಕೂಲ ಎಂಬ ಲೆಕ್ಕಾಚಾರದಲ್ಲಿ ಈಗ ಅತಿ ದೊಡ್ಡ ಸಮಾವೇಶಗಳನ್ನ ಮಾಡ್ತಿರ್ತಕ್ಕಂಥದ್ದು. ಈಗಾಗಲೇ ದೆಹಲಿಯಲ್ಲಿ ಸಮಾವೇಶ ಆಗಿರ್ತಕ್ಕಂಥದ್ದು. ಇದರ ಇಡೀ ಹಿಂದುಳಿದ ವರ್ಗದ ಸಮುದಾಯವನ್ನು ಒಗ್ಗೂಡಿಸುವುದು ಮತ್ತು ಸಮಾವೇಶಗಳನ್ನ ಮಾಡುವ ಜವಾಬ್ದಾರಿಯನ್ನು ಅದರ ಸಂಚಾಲಕರಾಗಿ ಕರ್ನಾಟಕದ ಬಿ ಕೆ ಹರಿಪ್ರಸಾದ್ ರವರಿಗೆ ಜವಾಬ್ದಾರಿಯನ್ನು ಕೊಟ್ಟಿರ್ತಕ್ಕಂಥದ್ದು ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಫೇಸನ್ನು ಮುಂದಿಟ್ಕೊಂಡು ಇದರ ದೇಶಾದ್ಯಂತ ಎಲ್ಲೊಂದು ಕಡೆ ಹೋರಾಟ ಮತ್ತು ಸಂಘಟನೆಯನ್ನು ಮಾಡ್ತಿರುವಂಥದ್ದು. ಇದರ ಬೆನ್ನಲ್ಲೇ ಇದೀಗ ಅಹಿಂದ ಸಮುದಾಯದ ನಾಯಕರುಗಳು ಮತ್ತು ಅಹಿಂದ ಚಳುವಳಿಯರು ಕೂಡ ಯಾವುದೇ ಕಾರಣಕ್ಕೂ ಕೂಡ ಅಹಿಂದ ನಾಯ ನಾಯಕ ಮತ್ತು ಅಹಿಂದ ಸಮುದಾಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯವ್ರನ್ನ ಕೆಳಗಿಳಿಸಬಾರ್ದು ಅಂತೇಳಿ ಈಗಾಗಲೇ ಪತ್ರ ಚಳುವಳಿ ಮಾಡ್ತಿರ್ತಕ್ಕಂಥದ್ದು ಮತ್ತು ಹೈಕಮಾಂಡ್ ಕೂಡ ಮನವಿಯನ್ನು ಮಾಡ್ಕೊಡ್ ಮಾಡ್ತಿರ್ತಕ್ಕಂಥದ್ದು. ರಾಹುಲ್ ಗಾಂಧಿ ಸೇರಿದಂತೆ ಮಲ್ಲಿಕಾರ್ಜುನ್ ಖರ್ಗೆ ಸೇರಿದಂತೆ ಎಲ್ಲ ನಾಯಕರುಗಳು ಕೂಡ ಪತ್ರವನ್ನು ಬರಲಿಕ್ಕೆ ತೀರ್ಮಾನ ಮಾಡಿರ್ತಕ್ಕಂಥದ್ದು. ಆ ಮುಖಾಂತರ ನೇರವಾಗಿ ಇದೀಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅಹಿಂದ ಸಮುದಾಯ ಬೆನ್ನಿಗೆ ನಿಂತಿರ್ತಕ್ಕಂಥದ್ದು ಮತ್ತು ಅಹಿಂದ ಸಂಘಟನೆಗಳ ಬೆನ್ನಿಗೆ ನಿಂತಿರುವ ಮುಖಾಂತರ ಮತ್ತಷ್ಟು ಆನೆ ಬಲ ಬಂದಿದೆ ಎಂಬ ಮಾತು ಕೂಡ ಕೇಳಿ ಬಂದಿರುವಂಥದ್ದು. ಇದರ ನಡುವೆ ಎಲ್ಲೊಂದು ಕಡೆ ವರ್ಷ ಚೇಂಜ್ ಮಾಡಿರ್ತಕ್ಕಂಥ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಸಹೋದರ ಡಿ ಕೆ ಸುರೇಶ್ ಅವರು ಈಗ ಎಲ್ಲೊಂದು ಕಡೆ ಹಣೆಯಲ್ಲಿ ಬರೆದಿದ್ರೆ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಮುಖಾಂತರ ನಿರ್ಧಾರ ತೆಗೆದುಕೊಳ್ಳೋದು ವರಿಷ್ಠರು ಅನ್ನೋ ಒಂದು ಮಾತನ್ನು ಹೇಳಿರುವಂಥದ್ದು ಕೂಡ ಹಲವಾರು ಚರ್ಚೆಗೆ ಎಡೆ ಮಾಡಿಕೊಟ್ಟಿರುವಂಥದ್ದು. ಶರ್ಮಿತಾ ಶೆಟ್ಟಿ.
ಫೈನ್, ಏನಾಗುತ್ತೆ ನವೆಂಬರ್ ಕ್ರಾಂತಿ ಕಾಂಗ್ರೆಸ್ ಅಲ್ಲಿ ಕಾದ್ ನೋಡೋಣ. Thank you so much Patel.